ರಾಜಕೀಯ ಇತಿಹಾಸದಲ್ಲೇ ಕಾಂಗ್ರೆಸ್ ಪಕ್ಷ ಚುನಾವಣೆಗೆ ಮುಂಚೆಯೇ ಸೋಲನ್ನು ಒಪ್ಪಿಕೊಂಡಿದೆ. ಮೈತ್ರಿಕೂಟವನ್ನ ಸಂಭಾಳಿಸಲು ವಿಫಲವಾದ ರಾಹುಲ್ ಗಾಂಧಿ ಪಪ್ಪು ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. ದೀದಿ, ನಿತೀಶ್ ಕುಮಾರ್, ಕೇಜ್ರಿವಾಲ್ ಮೈತ್ರಿ ಬಿಟ್ಟು ಓಡುತ್ತಲೇ ಕಾಂಗ್ರೆಸ್ ಹತಾಶೆಯ ಸ್ಥಿತಿ ತಲುಪಿದೆ. ಖುದ್ದು ಮಲ್ಲಿಕಾರ್ಜುನ್ ಖರ್ಗೆ ಈ ಸಲ ಬಿಜೆಪಿ ನಾನೂರರ ಗಡಿ ದಾಟುತ್ತದೆ ಎಂದು ಒಪ್ಪಿಕೊಂಡಿದ್ದಾರೆ. ಕಾಂಗ್ರೆಸ್ ಸೋಲುತ್ತದೆ ಅನ್ನೋದು ದೇಶಾದ್ಯಂತ ಕಾರ್ಯಕರ್ತರಿಗೆ ಇನ್ನಷ್ಟು ಧೃತಿಗೆಡಿಸಿದ್ದು ಅನ್ಯ ಪಕ್ಷಗಳತ್ತ ಮುಖ ಮಾಡಿದ್ದಾರೆ. ಅಟಲ್ಜಿ ಅವರು ಹೇಳಿದಂತೆ ವಿಷಕಾರಿ ಕಾಂಗ್ರೆಸ್ ಅಧಿಕಾರದಲ್ಲಿ ಇರುವುದಕ್ಕಿಂತ ಅಧಿಕಾರದಲ್ಲಿ ಇಲ್ಲದೇ ಇರುವಾಗಲೇ ಮಹಾನ್ ಡೇಂಜರ್.
अभी तो मैं पढ़कर थक रह गया जब मैंने श्रीमती सोनिया जी का भाषण पढ़ा।
ಸೋಲಿನ ಹತಾಶೆಯಿಂದ ಕಾಂಗ್ರೆಸ್ ಎಂತಹ ಕುಕೃತ್ಯಕ್ಕೂ ಸಿದ್ಧವಾಗಬಹುದು. ಚೀನಾ, ಪಾಕಿಸ್ತಾನದ ಜೊತೆ ಕಾಂಗ್ರೆಸ್ ಮೈತ್ರಿಯಾದರೂ ಆಶ್ಚರ್ಯವಿಲ್ಲ. ಅದಕ್ಕಾಗಿ ಈಗಾಗಲೇ ಬೋಸುಡಿಕೆ ತಮ್ಮ ಸುರೇಶ್ ಪ್ರತ್ಯೇಕ ದೇಶವನ್ನ ಕೇಳ್ತಿದ್ದಾನೆ. ಅಷ್ಟೇ ಅಲ್ಲದೆ ಈ ನೋ ಗ್ಯಾರಂಟಿ ಸಿದ್ದರಾಮ ತೆರಿಗೆ ಹೆಸರಲ್ಲಿ ದೇಶ ಒಡೆಯುವ ಸಂಚು ಮಾಡ್ತಿದ್ದಾನೆ. ಇದೆಲ್ಲವೂ ಕುತಂತ್ರಿ ಕಾಂಗ್ರೆಸ್ನ ನೀಚ ಕೃತ್ಯಗಳಿಗೆ ಸಾಕ್ಷಿ. ಆದರೆ ದೇಶವನ್ನು ರಕ್ಷಿಸಲು ಹಿಂದೂಗಳು ಜಾಗೃತೆಯಲ್ಲಿ ಇರಬೇಕಿದೆ. ಪಿಎಂ ಆಗೋ ಹಗಲು ಕನಸು ಕಾಣುತ್ತಿದ್ದ ರಾಹುಲ್ ಈ ಸಲ ಎಂಪಿ ಆಗೋದು ಕೂಡ ಡೌಟ್ ಅಂತೆ. ಪಾಪ ಕಾಂಗ್ರೆಸ್, ಪಾಪ ಕಾಂಗ್ರೆಸ್.